ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ಅದು ಎಷ್ಟು HP ಐತಿ, ಎಷ್ಟು ಅವರ್ಸ್ ರನ್ನಿಂಗ್ ಐತಿ, ಮತ್ತು ಅದ್ರದ RPM ಎಷ್ಟು ಐತಿ, ಮತ್ತು ಅದರ ಮಾಡಲ, ಫೈನಲ್ ರೇಟ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಮತ್ತು ಎಷ್ಟು ಓನರ್ ಯೂಸ್ ಮಾಡ್ಯಾರ, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೇ ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಈ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತೆಂಥವ ಸೆಕೆಂಡ್ ಹ್ಯಾಂಡ್ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು New Holland 3600 Super Plus, ಇದು ಕೂಡ second hand tractor ಅಷ್ಟ ಮಾರಾಟಕ್ಕಿದೆ. ಇದ್ರ ಮಾಡಲ್ 2023 ಐತಿ ಮತ್ತು 47 HP tractor ಬರ್ತೈತಿ. ಗೆಳೆಯರು, ಎಷ್ಟು ಅವರ್ಸ್ ಕೆಲಸ ಮಾಡೈತಪ್ಪ ಅಂದ್ರೆ ಬರೀ 399 ತಾಸು ಅಷ್ಟೇ ಈ ಟ್ಯಾಕ್ಟ್ರ್ ಕೆಲಸ ಮಾಡೈತಿ. ಮತ್ತು ಇದ್ರ RPM 540 ಬರ್ತೈತಿ. ಮತ್ತು ಇದು tractor power steering, oil brake, oil clutch ಬರ್ತೈತಿ. ಕಂಪ್ನಿ ಬಂಪರ್ ಐತಿ, ಒಡ್ಡ ಗಿಡ್ಡ ಏನೂ ಇಲ್ಲ. ನಾಲ್ಕು ಟೈರ್ ಕೇಶಿಂಗ್ ಹೊಸವು ಅದಾವ, ಪೇಪರ್ಸು ಕ್ಲಿಯರ್ ಅದಾವ ಮತ್ತು ಸಿಂಗಲ್ ಓನರ, ಏನು ತೊಗೊಳೋರು ನೀವು ಸೆಕೆಂಡ್ ಓನರ. ಗೆಳೆಯರಿ, ಟ್ಯಾಕ್ಟ್ರದ್ದು ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ನೀವು 47 HP New Holland tractor ಯಾರು ತೊಗೊಳೋದ್ರೆ ಬಿಜಾಪುರಕ್ಕೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಹೊಸದೈತಿ, ಹೊಸದ್ರೊಳಗೆ ಸೆಕೆಂಡ್ ಹ್ಯಾಂಡ್ ಅಂತ ಹೇಳ್ಯಾರ. ಈ ಥರದ ಫೈನಲ್ ಪ್ರೈಸ್ ಗೆಳೆಯರೆ 6,50,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ, ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಇದು ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.